ರಾಜ್ಯ ರೈತ ಸಂಘಟನೆಯಿಂದ ಹೆಸರಿಗೆ ಬೆಂಬಲ ಬೆಲೆ ಘೋಷಣೆ ಮಾಡಲು ಖಂಡಿಸಿ ತಹಶೀಲ್ದಾರ್ ಕಚೇರಿಯಲ್ಲಿ ಮನವಿ ಸಲ್ಲಿಸಲಾಯಿತು ಕೊಪ್ಪಳ ಜಿಲ್ಲೆ ಕುಗ್ನೂರು ತಾಲೂಕಿನ ಭಾಗದಲ್ಲಿ ರೈತರ ಹೆಸರು ಬೆಳೆದಿದ್ದು ಹೆಸರು ಬೆಳೆ ಜಿಟಿ ಜಿಟಿ ಮಳೆಯಿಂದ ರೈತರ ಜಮೀನಲ್ಲಿ ಹೆಸರು ಬೆಳೆ ಅಲ್ಪ ಸ್ವಲ್ಪ ಉಳಿದುಕೊಂಡ ಹಿನ್ನೆಲೆಯಲ್ಲಿ ಈ ಹೆಸರು ಕಾಳಿಗೆ ಹತ್ತರಿಂದ ಹನ್ನೊಂದು ಸಾವಿರ ರೂಪಾಯಿಗೆ ಹೆಸರು ಕಾಳಿಗೆ ಶೀಘ್ರದಲ್ಲೇ ಬೆಂಬಲ ಬೆಲೆ ಘೋಷಣೆ ಮಾಡಿ ಖರೀದಿ ಕೇಂದ್ರ ಪ್ರಾರಂಭ ಮಾಡುವಂತೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪರುದ್ರಪ್ಪ ಕೋಳೂರಿ ಇವರು ಖಂಡಿಸಿ ಕುಗ್ನೂರು ತಾಲೂಕಿನ ತಹಶೀಲ್ದಾರ್ ಕಚೇರಿಯಲ್ಲಿ ಶಿರಸ್ತೇದಾರರಾದ ಮೊಹಮ್ಮದ್ ಮುಸ್ತಾಫ್ ಇವರ ಮೂಲಕ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು ಈ ಮನವಿ ಪತ್ರ ಸ್ವೀಕರಿಸಿದ ಶಿರಸ್ತೇದಾರರಾದ ಮೊಹಮ್ಮದ್ ಮುಸ್ತಾಫ್ ಅವರು ನಿಮ್ಮ ರೈತ ಸಂಘದ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳಿಗೆ ಕಳಿಸಿಕೊಡ್ತೇವೆ ಎಂದು ತಿಳಿಸಿದರು ಈ ವರ್ಷ ನಿರಂತರ ಮೋಡ ಕವಿದ ವಾತಾವರಣದಿಂದ ಹೆಸರು ಬೆಳೆಗಳು ಹಳದಿ ರೋಗ ಬೂದಿ ರೋಗ ನಂಜಾಣು ರೋಗದಿಂದ ಹೆಸರು ಬೆಳೆ ಹಾಳಾಗಿದ್ದು ಸರ್ಕಾರ ಹಾಳಾದ ರೈತರಿಗೆ ಸೂಕ್ತ ಪರಿಹಾರ ನೀಡಬೇಕು ಮುಂದಿನ ದಿನಗಳಲ್ಲಿ ಬೆಳೆ ವಿಮೆ ಕೊಡಬೇಕೆಂದು ಮಾತನಾಡಿದರು ರೈತ ಸಂಘದ ಕಾರ್ಯಕರ್ತರಾದ ಅಣ್ಣಪ್ಪ ನರೇಗಲ್ ದೇವೇಂದ್ರಪ್ಪ ಗಂಗೂಜಿ ಮಾರುತಿ ಬಾಲಿಕಾರ್ ಮಂಜುನಾಥ ಪೂಜಾರ್ ಈ ವೇಳೆಯಲ್ಲಿ ಅನೇಕ ರೈತರು ಉಪಸ್ಥಿತರಿದ್ದರು ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಈಗ ಸರ್ಕಾರ ಈ ಕೇಂದ್ರ ಸರ್ಕಾರದಲ್ಲಿ ಬೆಂಬಲ ಬೆಳೆಯಲ್ಲಿ ಹೆಸರು ಖರೀದಿ ಕೇಂದ್ರ ತೆರೀಬೇಕಂತ ಒಂದು ಇದನ್ನು ಘೋಷಣೆ ಮಾಡ್ಯಾರ ಆದರೆ ಈಗ ರಾಜ್ಯ ಸರ್ಕಾರ ಇವತ್ತಿನವರೆಗಾದ್ರೆ ಹೆಸರು ಬುದ್ಧಿ ಬಂದು ಕೆಲವೊಬ್ರು ರಾಶಿ ಮಾಡಿ ಕಳ್ಸಕ್ಕೆ ಇತ್ತಾರೆ ಕೆಲವೊಬ್ರು ಇನ್ನೂ ಮಳೆ ಸಲುವಾಗಿ ಇನ್ನೂ ಅದರ ಶೀಘ್ರದಲ್ಲಿ ಇವತ್ತು ಸರ್ಕಾರ ಒಂದು ಹತ್ತು ಸಾವಿರಲಿಂದ ಹನ್ನೊಂದು ಸಾವಿರ ರೂಪಾಯಿ ಒಂದು ಕ್ವಿಂಟಲ್ ಕ್ವಿಂಟಲ್ ಕೆಟ್ಟಿ ಈ ರಾಜ್ಯಾದ್ಯಂತ ನಮ್ಮ ಕೊಪ್ಪಳ ಜಿಲ್ಲಾ ಕೊಕ್ಕನೂರು ತಾಲೂಕಿನಲ್ಲಿ ಇವತ್ತು ಖರೀದಿ ಕೇಂದ್ರನ ಶೀಘ್ರದಲ್ಲಿ ಪ್ರ ಪ್ರಾರಂಭ ಮಾಡಬೇಕು ಈಗಿಂದ ಬರಬಿದ್ದು ರೈತಿಗೆ ಯಾವುದೂ ಇದು ಇಲ್ಲ ಸೌಲ ಸರ್ಕಾರಿ ಸೌಲಭ್ಯನೂ ಬಂದಿಲ್ಲ ಆಮೇಲೆ ಮತ್ತೆ ಈ ವರ್ಷ ಬಿತ್ತಬೇಕಾದ್ರೆ ಸಾಲ ಸಾಲ ಮಾಡಿ ರೈತರು ಬಿತ್ತ ಬಿತ್ತನೆ ಮಾಡ್ಯಾರ ಈ ಗೇಟ್ರೇಟ್ ಇದನ್ನು ಒಂದು ಬಟ್ಟಿನ ಅವ್ರು ಬೆಳೆದ ಬೆಲೆಗಾರ ಒಂದು ಬೆಂಬಲ ಬೆಲೆ ಕೊಟ್ರೆ ಅವರು ಮಾಡ್ಕೊಂಡು ತಿನ್ನೋಕೆ ಅನುಕೂಲ ಐತೆ ಐತಿ ಕೆಲವೊಂದು ರೋಗ ಅದ್ರಾಗ ಹಳದಿ ರೋಗ ಬಂದವು ಬೂಜ್ ರೋಗ ಬಂದವು ಏನಂದ್ರೆ ಪೇಷೆಂಟ್ ಇಳುವರಿ ಕಮ್ಮಿ ಐತಿ ಇಳುವರಿ ಕಮ್ಮಿ ಇರೋದ್ರಿಂದ ಬೆಳೆ ವಿಮಾನ ಹೆಚ್ಚಿನ ರೀತಿಯ ಮುಂದಿನ ಜನ್ಮಾನದಲ್ಲಿ ಸರ್ಕಾರ ಕೊಡಂತ ಆಗ್ಬೇಕಂತಂದು ನಾವು ಏನಂತ ಮುಖ್ಯಮಂತ್ರಿ ಅವರಿಗೆ ಲೆಟ್ರ್ ಬ ಮಾಡಿದ್ದೀವಿ ನಾವು ಏನು ಕುಕ್ಮ್ ತಹಶೀಲ್ದಾರ್ ಮುಖಾಂತ್ರನ ನಾವು ಅಲ್ಲಿ ಕಳ್ಸೋಕೆ ಶಿಫಾರಸ್ಸು ಮಾಡಿ ನಮ್ಮ ತಹಸೀಲ್ದಾರ್ ಏನಾದವ ಇವರು ಅವ್ರ ಮನವಿ ಸ್ವೀಕಾರ ನಮಸ್ಕಾರ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಸಿರಿ ಸೇನೆ ವತಿಯಿಂದ ರಾಜ್ಯಾದ್ಯಂತ ಒಂದು ಕೋಟಿ ಹತ್ತು ಸಾವಿರದ ಹನ್ನೊಂದು ಸಾವಿರ ರೂಪಾಯಿ ಬೆಂಬಲ ಘೋಷಣೆ ಮಾಡಿದಂಥ ಖರೀದಿ ಕೇಂದ್ರ ಪ್ರಾರಂಭ ಮಾಡೋ ಮಾಡಿದ್ರರಂಭೆ ತಾವು ಮನವಿ ಪತ್ರವನ್ನು ಸಲ್ಲಿಸಿದ್ರಿ ಅದನ್ನು ಮಾನ್ಯ ಜಿಲ್ಲಾ ಮುಖಾಂತರ ಸರ್ಕಾರಕ್ಕೆ ಸಲ್ಲಿಸ್ತೇವೆ